ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತ ಪುರಹಿತಾನಾಂ ಲಿಖ್ಯತೆ ಶಾಸ್ತ್ರ ಪುರಾಣಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆ ಪ್ರಾರಂಭ ಮಾಡೋಣ. ನಾವು ಕಳೆದ ಸಂಚಿಕೆಯಲ್ಲಿ ಈ ಶಕುನಗಳ ಕುರಿತಾಗಿ ಹಲವಾರಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ನಾನು ಹೇಳ್ದ ಹಾಗೆ ಸ್ವಪ್ನ ವೃತ್ತಾಂತ ಅಂದರೆ ಸ್ವಪ್ನಗಳ ಫಲ, ಅಂದರೆ ಕನಸಿನ ಫಲ ಅಂತ ಕರಿತೀವಿ. ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಇದ್ದೀನಿ. ಯಾಕೆ ಈ ಒಂದು ಮಾಹಿತಿಯನ್ನ ಕೊಡ್ತಿದ್ದೀವಿ ಅಂತ ಕೇಳಿದ್ರೆ, ಲೈವ್ನಲ್ಲಿ ಬಂದಾಗ ಅಥವಾ ಕರೆಯನ್ನು ಮಾಡಿ ಅಥವಾ ಜೊತೆಗೆ ಶಾಸ್ತ್ರಕ್ಕಾಗಿ ಬಂದಾಗ ಏನು ಕೇಳಿದ್ರೆ, ಸ್ವಾಮಿ ನನಗೆ ಹಗಲೊತ್ತಲ್ಲಿ ಈ ರೀತಿ ಕನಸುಗಳು ಬೀಳುತ್ತೆ, ಮಧ್ಯರಾತ್ರಿಲಿ ಈ ರೀತಿ ಕನಸುಗಳು ಬೀಳುತ್ತೆ, ಅಥವಾ ಮಧ್ಯಾಹ್ನ ಸ್ವಲ್ಪ ವಿಶ್ರಾಂತಿಗಾಗಿ ಬಂದಾಗ ಈ ರೀತಿ ಕನಸುಗಳು ಬೀಳುತ್ತೆ, ಅಥವಾ ಪ್ರಾತಃ ಕಾಲದಲ್ಲಿ ಈ ರೀತಿ ಕನಸುಗಳು ಬೀಳುತ್ತೆ. ಈ ರೀತಿ ಕನಸುಗಳು ಯಾಕೆ ಬೀಳುತ್ತೆ, ನಮಗೆ ಏನು ಸಮಸ್ಯೆ ಇದೆ ನಮ್ಮಲ್ಲಿ? ಮತ್ತೆ ಏನು ಕೇಳಿದ್ರೆ, ಈ ಕನಸುಗಳು ನಮ್ಮನ್ನ ಏನು ಸೂಚನೆ ಕೊಡುತ್ತೆ, ಈ ಕನಸುಗಳಿಂದ ಏನು ಸೂಚನೆ ನಮ್ಮ ಜೀವನದಲ್ಲಿ ಇದು ಆಗೋಗ್ತಕ್ಕಂಥ ಘಟನೆಗಳನ್ನು ತಿಳಿಸುತ್ತೋ, ಅಥವಾ ಏನು ಕೇಳಿದ್ರೆ ಒಳ್ಳೇದಕ್ಕೋ ಅಥವಾ ಕೆಟ್ಟದ್ದಕ್ಕೋ ಏನಕ್ಕೆ ಇದು ಕನಸುಗಳು, ಅಥವಾ ನಮ್ಮ ಮನಸ್ಸು ಸರಿ ಇಲ್ವೋ, ಈ ಎಲ್ಲ ವಿಚಾರವಾಗಿ ಜನರು ಏನು ಮಾಡ್ತಾರೆ ಕೇಳಿದ್ರೆ ಹತ್ತು ಹಲವು ಪ್ರಶ್ನೆಗಳನ್ನ ಮಾಡ್ತಾರೆ. ಅಂದ್ರೆ ಕನಸು ನಿಜಾನೋ ಸುಳ್ಳೋ, ಇದು ಯಾಕೆ ಬೀಳುತ್ತೆ, ಎಲ್ಲ ವಿಚಾರವಾಗಿ ಏನು ಕೇಳಿದ್ರೆ ಗೊಂದಲ ಇರ್ತಕ್ಕಂಥದ್ದು ಎಲ್ಲರಲ್ಲೂ. ಹಾಗಾಗಿನೇ ಅದು ನಿಜಾನೋ ಅಥವಾ ಸುಳ್ಳೋ, ಎಂತಹ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಯಾವ ರೀತಿ ಕನಸು ಬಿದ್ದಲ್ಲಿ, ಎಂತಹ ದೃಶ್ಯಗಳನ್ನು ತಾವು ನೋಡದಲ್ಲಿ ಏನೇನು ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂತಹ ಅತಿ ಸೂಕ್ಷ್ಮ ವಿಚಾರಗಳನ್ನು ನಾವು ಇಂದಿನ ಸಂಚಿಕೆಯಲ್ಲಿ ನಿಮಗೆ ಖಂಡಿತವಾಗಲೂ ಕೂಡ ತಿಳಿಸ್ಕೊಡ್ತೇನೆ. ಪ್ರಥಮವಾಗಿ ವಿಷಯಕ್ಕೆ ಬರ್ತೀನಿ. ಈ ಕನಸುಗಳು ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕು. ನಮ್ಮ ಜೀವನದ ಆಗು ಹೋಗುಗಳನ್ನ, ಸುಖ ದುಃಖಗಳನ್ನ ಏನು ಅನುಭವಿಸ್ತೀವಿ ಅವುಗಳನ್ನ ತೋರಿಸ್ಕೊಡ್ಲಿಕ್ಕಾಗಿನೇ ಬರ್ತಕ್ಕಂಥದ್ದು. ಅದನ್ನು ನಾವು ನಂಬಲೇಬೇಕಾಗತ್ತೆ. ಇನ್ನು ಎರಡನೇದಾಗಿ ತಮಗೆ ಮನವರಿಕೆ ಮಾಡೋದಾದ್ರೆ, ನಾವು ಇತಿಹಾಸ ನೋಡಿದಾಗ ರಾಮಾಯಣದಲ್ಲಿ ಭರತ, ಕೌಶಲ್ಯ, ಹಾಗೇನು ಕೇಳಿದ್ರೆ ದಶರಥ ಮಹಾರಾಜರು, ಸ್ವತಃ ಶ್ರೀರಾಮಚಂದ್ರನ ಪತ್ನಿಯಾದಂತಹ ಸೀತಾದೇವಿ ಕೂಡ ಈ ಒಂದು ಸ್ವಪ್ನ ವೃತ್ತಾಂತವನ್ನ ಅನುಕರಣೆ ಮಾಡ್ತಿದ್ರು, ಅಂದ್ರೆ ಪಾಲನೆ ಮಾಡ್ತಿದ್ರು. ಅವರಿಗೆ ಎಷ್ಟೋ ಸ್ವಪ್ನ ವೃತ್ತಾಂತಗಳು ತಮಗೆ ಜೀವನದಲ್ಲಿ ಬರ್ತಕ್ಕಂಥ ಸುಖ ದುಃಖಗಳನ್ನ ಆಗುಹೋಗುಗಳನ್ನು ತಿಳಿಸ್ಕೊಡ್ತಾ ಇತ್ತು. ಅದಕ್ಕೆ ಅದ್ರ ಬಗ್ಗೆ ಪ್ರಬಲವಾದಂಥ ನಂಬಿಕೆ ಅವರಲ್ಲಿ ಇತ್ತು ಅಂತ ಬರುತ್ತೆ. ಹಾಗೆ ನಾವು ಮತ್ತೆ ಇತಿಹಾಸವನ್ನು ನೋಡಿದಾಗ ಭಗವಂತ ತಾವು ಎಷ್ಟೋ ಒಂದಿಷ್ಟು ಯಾವ ರೀತಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ, ಒಂದಿಷ್ಟು ಸೀರಿಯಲ್ ನೋಡ್ತೀರಿ ತಾವೆಲ್ಲ, ಕೆಲವಷ್ಟು ಪುರಾಣಗಳನ್ನು ನೋಡ್ತೀರಿ, ಕಥೆಯನ್ನು ಓದ್ತೀರಿ, ಅದ್ರಲ್ಲಿ ತಮಗೆ ಬರುತ್ತೆ ಮಹಾಸತಿ ಸಾಧ್ವಿಗಳಿಗೆ ಅಂದ್ರೆ ಏನು ಕೇಳಿದ್ರೆ ಪತಿವ್ರತ ಶಿರೋಮಣಿಗಳಿಗೆ ಭಗವಂತ ಕನಸುಗಳು ಕಾಣಿಸ್ಕೊಳ್ತಕ್ಕಂಥದ್ದು, ತನ್ನ ಗಂಡನಿಗೆ ಆಗ್ತಕ್ಕಂಥ ತೊಂದರೆಗಳನ್ನ, ತನ್ನ ಕುಟುಂಬ ಆಗ್ತಕ್ಕಂಥ ತೊಂದರೆಗಳನ್ನ, ಅವೆಲ್ಲವನ್ನ ಭಗವಂತ ಮನವರಿಕೆ ಮಾಡ್ತಕ್ಕಂಥದ್ದು, ಅಥವಾ ಅವ್ರಿಗಾಗ್ತಕ್ಕಂಥ ಕೇಡನ್ನ ಭಗವಂತ ಮೊದಲೇ ಸೂಚನೆ ಕೊಡ್ತಕ್ಕಂಥದ್ದು. ಅಂದ್ರೆ ಭಗವಂತನೇ ಸ್ವತಃ ಬಂದು ಆ ಒಂದು ಪತಿವ್ರತ ಶಿರೋಮಣಿಗಳಿಗೆ, ಅಂದ್ರೆ ಯಾರಿಗೆ ಭಯ ಭಕ್ತಿ, ದೇವತಾರಾಧನೆ, ಗಂಡನ ಬಗ್ಗೆ ಶ್ರದ್ಧೆ ಹಾಗೂ ಗಂಡ ಅಂತಕ್ಕಂತಹ ವಿಚಾರದಲ್ಲಿ ಅವ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ನಾ ಹೇಳೋದೇನು ಕೇಳಿದ್ರೆ ಶ್ರದ್ಧೆ ಭಕ್ತಿ ಇರ್ತಕ್ಕಂಥದ್ದು. ಗಂಡ ಅಂದ್ರೆ ಬರೀ ತಾಳಿ ಕಟ್ಟಿದ ಮಾತ್ರಿಗಲ್ಲ, ಗಂಡ ಅಂತಕ್ಕಂಥವನು ಪತಿಯೇ ಪರದೈವ ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಆ ಭಗವಂತನ ಸ್ವರೂಪದಲ್ಲಿರ್ತಕ್ಕಂತಹ ತಮ್ಮ ಯಜಮಾನರ ಕುರಿತಾದಂತಹ ಹತ್ತು ಹಲವಾರು ಆಲೋಚನೆಗಳನ್ನು ಮಾಡ್ತಾ ಇದ್ರು. ಅಂದ್ರೆ ಅವರ ಒಂದು ಏಳಿಗೆಗಾಗಿ ಅವರು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಹಗಲು ರಾತ್ರಿ ಕೂಡ ಏನ್ ಕೇಳಿದ್ರೆ ಶ್ರದ್ಧೆಯಿಂದ ಭಗವಂತನ ಧ್ಯಾನ ಮಾಡ್ತಾ ಇದ್ರು. ಅಂತಹ ಪತಿವ್ರತ ಶಿರೋಮಣಿಗಳಿಗೆ ಅಂದ್ರೆ ಮುತ್ತೈದರಿಗೆ ಅಂದ್ರೆ ಸುಮಂಗಲಿಯರಿಗೆ ಭಗವಂತ ಏನಾಗ್ತದೆ ಕೇಳಿದ್ರೆ ಎಷ್ಟೋ ಜನರಿಗೆ ಕನಸಿನಲ್ಲಿ ಕೆಲವಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ರು. ನಂತರದಲ್ಲಿ ಋಷಿಮುನಿಗಳು, ಭಕ್ತರುಗಳು, ಅದೇ ರೀತಿ ದೇವ ಋಷಿಗಳು, ಗುರುಗಳು, ಯಾರ್ಯಾರು ದೇವತಾರಾಧನೆಯನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಸಹಿತ ಭಗವಂತ ಕನಸಿನಲ್ಲಿ ಕಾಣಿಸ್ಕೊಂಡು ಮುಂದಾಗ್ತಕ್ಕಂಥ ಒಂದು ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಏನು ಕೇಳಿದ್ರೆ ಸ್ವಪ್ನ ವೃತ್ತ ಅಂತ ಕರೀತಾರೆ. ಕನಸಿನಲ್ಲೇ ಬಂದ್ಕೊಂಡು ಮುಂದಾಗ್ತಕ್ಕಂಥ ಕೆಲವಷ್ಟು ಅನುಕೂಲಗಳು ಹಾಗೂ ಅನಾನುಕೂಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದ ಅಂತ ಬರುತ್ತೆ. ಇದು ಸತ್ಯವಾಗಿರ್ತಕ್ಕಂಥದ್ದು, ಇತಿಹಾಸದಲ್ಲಿ ತುಂಬಾ ನಾವು ಕೇಳಿರ್ತೀವಿ. ಹಾಗೆ ಇಂತಹ ಸ್ವಪ್ನಗಳು ನಮಗೆ ಯಾವ ರೀತಿಯಲ್ಲಿ ಫಲಗಳನ್ನು ಕೊಡುತ್ತೆ ಮತ್ತು ಯಾವ ಸ್ವಪ್ನಗಳು ಯಾವ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಪ್ರಥಮವಾಗಿ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ ಶೋಫಲ ನೋಡೋಣ. ಏನೋ ಶೋಫಲ ಅಂತಂದ್ರೆ ನಿಮ್ಮ ಕನಸಿನಲ್ಲಿ ಭಗವಂತ ಕಾಣಿಸ್ಕೊಳ್ತಕ್ಕಂಥದ್ದು, ನಿಮ್ಮ ಕುಲದೇವರೋ, ಇಷ್ಟ ದೇವರೋ, ಆರಾಧ್ಯ ದೇವರೋ ಈ ರೀತಿಯಲ್ಲಿ, ಅಥವಾ ನೀವು ನಂಬಿರ್ತಕ್ಕಂಥ ಗುರುಗಳೋ ಭಗವಂತ, ಅಥವಾ ನೀವು ನಂಬಿರ್ತಕ್ಕಂಥ ಗುರುಗಳು, ಆಮೇಲೆ ಏನು ಕೇಳಿದ್ರೆ ಸುಮಂಗಲಿಯರು, ಮತ್ತೆ ಏನು ಕೇಳಿದ್ರೆ ಬಿಳಿ ಕೊಡೆ ಅಂತ ಕರೀತಾರೆ, ಅಂದ್ರೆ ಅಣಬೆ ಅಂತ ಹೇಳ್ತೀರಿ ನೀವೆಲ್ಲ ನೋಡಿರ್ತೀರಿ ಅದು. ಮತ್ತೆ ಏನು ಕೇಳಿದ್ರೆ ಬಿಳಿಯ ವಸ್ತ್ರಗಳು ಶುಭ್ರವಾಗಿರ್ತಕ್ಕಂಥದ್ದು, ಮತ್ತೆ ಹಾಲು, ಹಾಲು ಕ್ಷೀರ ಅಂತ ಕರಿತೀವಿ, ಅದನ್ನು ನೋಡ್ತಕ್ಕಂಥದ್ದು ಕನಸಿನಲ್ಲಿ. ಹಾಗೂ ಬಿಳಿಯ ಅಶ್ವಗಳು, ಅಶ್ವಗಳಂದ್ರೆ ಕುದುರೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ದನಕರುಗಳು, ಮತ್ತೆ ಏನು ಕೇಳಿದ್ರೆ ಹಸು, ಅಂದ್ರೆ ಆಕಳು ಅಂತ ತಾವೇನು ಕರಿತೀರಿ, ಆ ಹಸು ಗೋಮಾತೆ ನೋಡ್ತಕ್ಕಂಥದ್ದು, ಅದರಲ್ಲೂ ಶುಭ್ರವಾಗಿರ್ತಕ್ಕಂಥ ಬಿಳಿ ಬಣ್ಣದ ಹಸುಗಳನ್ನ ನೋಡ್ತಕ್ಕಂಥದ್ದು, ದನಕರುಗಳನ್ನು ನೋಡ್ತಕ್ಕಂಥದ್ದು, ಅಶ್ವ ನೋಡ್ತಕ್ಕಂಥದ್ದು, ಹಾಗೆ ಆನೆಗಳನ್ನ ನೋಡ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿ ಏನು ಕೇಳಿದ್ರೆ ನದಿಗಳನ್ನ ದರ್ಶನ ಮಾಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳನ್ನ, ತೀರ್ಥಕ್ಷೇತ್ರಗಳನ್ನ ದರ್ಶನ ಮಾಡ್ತಕ್ಕಂಥದ್ದು. ಆಮೇಲೆ ಏನು ಕೇಳಿದ್ರೆ ಕೆಲವು ಜನರಿಗೆ ಕನಸಿನಲ್ಲಿ ಯಾರೋ ಸತ್ತು ಹೋಗಿರೋ ಥರ ಅಥವಾ ಸತ್ತೋರು ಬಂದಿರೋ ಥರ ಕನಸುಗಳು ಬೀಳುತ್ತೆ, ಸತ್ತೋಗಿರೋ ಥರ ಕನಸು ಬೀಳುತ್ತೆ.
ಕೆಲವು ಜನರಿಗೆ ಏನು ಕೇಳಿದ್ರೆ ಭಗವಂತನೇ ಪ್ರತ್ಯಕ್ಷದ ಕನಸು ಬೀಳ್ತಕ್ಕಂಥದ್ದು ಕೆಲವು ಜನರಿಗೆ ಈ ರೀತಿ ಕನಸುಗಳು ಬೀಳ್ತಕ್ಕಂಥದ್ದು. ಇನ್ನೂ ಕೆಲವು ಜನರಿಗೆ ಏನು ಕೇಳಿದ್ರೆ ದೀಪಗಳ ಗುಂಪುಗಳು ಅಂತ ಕೇಳ್ತಾರೆ. ದೀಪಗಳ ಗುಂಪು ಅಂದ್ರೆ ಮಣ್ಣಿನ ದೀಪನೋ ಅಥವಾ ಹಿತ್ತಾಳೆ ದೀಪಗಳನ್ನ ಹಚ್ಚಿರ್ತಕ್ಕಂಥ ಗುಂಪುಗಳು ಕಂಡು ಬಂದಲ್ಲಿ ದೀಪ ಸಮೂಹ ಅಂತ ಕರೀತಾರೆ. ಅದನ್ನ ಹೊರತುಪಡಿಸಿ ಏನು ಕೇಳಿದ್ರೆ ರುದ್ರಾಕ್ಷಿಗಳನ್ನ, ವಿಭೂತಿಯನ್ನ, ಬಿಲ್ಲುಪತ್ರೆಯನ್ನ ಕಂಡಂತಾದ್ರೆ, ತುಳಸಿ ಪತ್ರೆಯನ್ನ ಕಂಡಂತಾದ್ರೆ, ಅದನ್ನ ಕೇಳಿದ್ರೆ ಮಂಗಳವಾದ್ಯ ನಡೀತಾ ಇದ್ರೆ, ಹಾಗೆ ಕೇಳಿದ್ರೆ ಹತ್ತಿ ಹಣ್ಣುಗಳು ಅಂತ ಹೇಳ್ತಾರೆ. ಆ ಹತ್ತಿ ಹಣ್ಣುಗಳನ್ನ ಕೊಯ್ತಕ್ಕಂಥ ವಿಚಾರವನ್ನು ನೋಡಿದಾಗ, ಅದೇ ರೀತಿಯಲ್ಲಿ ಏನು ಕೇಳಿದ್ರೆ ಶುಭ್ರವಾಗಿರ್ತಕ್ಕಂತಹ ತುಳಸಿ ಗಿಡಗಳನ್ನ, ಬಿಲ್ಲುಪತ್ರೆ ಗಿಡಗಳನ್ನ, ಇವೆಲ್ಲವನ್ನ ಯಾರು ಕನಸಿನಲ್ಲಿ ದರ್ಶನ ಮಾಡ್ತಾರೆ ಅಂದ್ರೆ ಯಾರಿಗೆ ಈ ಒಂದು ಸ್ವಪ್ನದಲ್ಲಿ ಈ ದೃಶ್ಯಗಳು ಕಾಣಿಸ್ಕೊಳ್ಳುತ್ತೋ, ಇದು ಖಂಡಿತವಾಗಲೂ ಕೂಡ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಸಂಪೂರ್ಣ ಕಷ್ಟಗಳು ನಿವಾರಣೆ ಆಗಿ ನಿಮಗೆ ಅದೃಷ್ಟ ದಿನಗಳು ಬರ್ತಾ ಇದೆ, ಮತ್ತೆ ನಿಮಗೆ ಖಂಡಿತವಾಗಲೂ ಜೀವನದಲ್ಲಿ ಒಳ್ಳೇದಾಗುತ್ತೆ ಅಂತಕ್ಕಂಥ ಶುಭ ಫಲಗಳನ್ನ, ಶುಭ ಸೂಚನೆಗಳನ್ನ ಕೊಡ್ತಕ್ಕಂಥದ್ದು ಈ ಒಂದು ಸ್ವಪ್ನ ಅಂದ್ರೆ ಈ ಕನಸಿನ ಫಲ ಆಗಿರ್ತಕ್ಕಂಥದ್ದು. ಇನ್ನು ಎರಡನೇದಾಗಿ ಕೆಲವಷ್ಟು ಭಯ ಹುಡ್ತಕ್ಕಂಥದ್ದು ಇರುತ್ತೆ ತಮ್ಮ ಒಂದು ಮನಸ್ಸಲ್ಲಿ. ಭಯ ಆಗ್ತಾ ಇರುತ್ತೆ, ತೊಂದರೆಗಳಾಗುತ್ತೆ ಅಂತಕ್ಕಂಥ ವಿಚಾರಗಳಿರುತ್ತೆ, ಅಲ್ಲ ಕೆಟ್ಟದ್ದು ಇದು ಒಳ್ಳೆಯದು ಅಂತಕ್ಕಂಥ ಹತ್ತು ಹಲವಾರು ಗೊಂದಲಗಳಿರುತ್ತೆ. ಆ ವಿಚಾರವಾಗಿ ನೋಡೋದಾದ್ರೆ ಕನಸಿನಲ್ಲಿ ಈ ಸಂಪತ್ತು ದೇವತೆಗಳನ್ನ ದರ್ಶನ ಮಾಡೋದ್ರಿಂದ ಕೀರ್ತಿ ಹೆಚ್ಚಾಗ್ತಕ್ಕಂಥದ್ದು. ಹಾಗೆ ನಿಮ್ಮ ಕನಸಿನಲ್ಲಿ ರಥ, ಈಗ ನಿಮ್ಮ ಊರಿನಲ್ಲಿ ಮಾಡ್ತಕ್ಕಂಥ ತೇರು ಅಂತ ತಾವು ಕರಿತೀರಿ, ರಥಗಳಿರುತ್ತೆ, ಭಗವಂತನನ್ನ ಕೂರಿಸ್ಕೊಂಡು ಆ ರಥವನ್ನು ಎಳಿತಕ್ಕಂಥದ್ದು. ಅಂತಹ ರಥವನ್ನ ತಾವು ದರ್ಶನ ಮಾಡೋದ್ರಿಂದ ಕನಸಿನಲ್ಲಿ ಏನಾಗುತ್ತೆ ಕೇಳಿದ್ರೆ ತಮಗಿರ್ತಕ್ಕಂಥ ಅಪಮೃತ್ಯು ಕಂಟಕಗಳು, ಅಪಮೃತ್ಯು ಭಯಗಳು ನಿವಾರಣೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಕನಸಿನಲ್ಲಿ ಅನ್ನವನ್ನ, ಪರಮಾನ್ನವನ್ನ ಕಂಡರೆ ಏನು ಕೇಳಿದ್ರೆ ಅನುಕೂಲವಾಗ್ತಕ್ಕಂಥದ್ದು, ಕೀರ್ತಿ ಹೆಚ್ಚಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಕನಸಿನಲ್ಲಿ ಸತ್ತು ಹೋಗಿರ್ತಕ್ಕಂಥವ್ರು ಬದುಕಿದಂತಾದ್ರೆ, ಅಂದ್ರೆ ಸತ್ತವರು ಬದುಕಿದ ತರ ಕಾಣಿಸ್ರೆ, ನಿಮ್ಮ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಮರಣ ಭಯ ಅಂತ ಹೇಳಿ ಕರೀತಾರೆ. ಆದ್ರೆ ಇಲ್ಲಿ ಒಂದು ವಿಚಾರ ತಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಆ ತೀರು ಹೋಗಿರ್ತಕ್ಕಂಥವ್ರು ನಿಮ್ಮ ಕುಟುಂಬದವರಾಗಿದ್ದಲ್ಲಿ, ಅಂದ್ರೆ ತಂದೆ ಆಗಿರ್ಬೋದು, ಪೂಜ್ಯರು, ಗುರು ಹಿರಿಯರು, ಆತ್ಮೀಯರು, ನಿಮ್ಮ ತಾಯಿ ಯಾರಾಗಿದ್ರೆ ಏನೂ ಸಮಸ್ಯೆ ಬರೋದಿಲ್ಲ, ಅನುಕೂಲ ಆಗುತ್ತೆ. ಅದೇ ಹೊರಗಿನವರಾಗಿದ್ದಲ್ಲಿ, ಹೊರಗಿನವರು ಸತ್ತು ಹೋಗಿರ್ತಕ್ಕಂಥವ್ರು ಬದುಕಿರ್ತಾರೆ ನಿಮಗೆ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಮರಣ ಭಯ ಅಂತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಕನಸಿನಲ್ಲಿ ಕೆಲವೊಂದು ಪ್ರಾಣಿಗಳನ್ನ ನೋಡೋದ್ರಿಂದ ಒಂದಿಷ್ಟು ಫಲ ಹೇಳ್ತಾರೆ. ಯಾವ್ಯಾವ ಪ್ರಾಣಿಗಳು ಕನಸಿನಲ್ಲಿ ಬಂದ್ರೆ ಏನು ಫಲ ಅಂತ ನೋಡಿದಾಗ, ಮನೆಯಲ್ಲಿ ಇರತಕ್ಕಂತಹ ಬೆಕ್ಕುಗಳು ಏನಿರುತ್ತೆ, ತಾವು ಹೇಳ್ದಾಗೆ ಸಾಕು ಪ್ರಾಣಿಗಳೇನಿದೆ ಕೆಲವೊಂದು ಬರುತ್ತೆ ಕನಸಲ್ಲಿ, ನಾಯಿ ಆಗಿರ್ಬೋದು, ಬೆಕ್ಕು, ಕತ್ತೆಗಳಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಏನು ಕೇಳಿದ್ರೆ ಹಂದಿ ಹೇಳ್ತಾರೆ, ಈ ಕೆಲವು ಕಡೆ ಇರುತ್ತದು, ಕೆಲವು ಕಡೆ ಇರೋದಿಲ್ಲ ಅವುಗಳು. ಆಮೇಲೆ ಕೇಳಿದ್ರೆ ಗೂಬೆ ಅಂತ ಹೇಳಿ ಕರಿತೀರಿ, ಕಾಗೆ ಅಂತ ಹೇಳಿ ಕರಿತೀರಿ. ಈ ಎಲ್ಲ ಪ್ರಾಣಿಗಳು ಏನು ಕೇಳಿದ್ರೆ ಕನಸಿನಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು. ಭಾರಿ ಬಾರಿ ಅಂದ್ರೆ ಪದೇ ಪದೇ ಕಾಣಿಸ್ಕೊಳ್ತಾ ಇತ್ತು ಅಂದ್ರೆ ಏನಾಗುತ್ತೆ ಕೇಳಿದ್ರೆ ಅಪಮೃತ್ಯು ಭಯ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಡುತ್ತೆ ಅಂತಕ್ಕಂಥ ವಿಚಾರವನ್ನ ನೋಡ್ಬೋದಾಗಿದೆ. ಹಾಗೆ ಕೈಯಲ್ಲಿ ಆಯುಧಗಳನ್ನ ಹಿಡಿದಂತಾಗತಕ್ಕಂಥದ್ದು, ಹಿಡಿದು ಯಾರು ತಮ್ಮ ತಮ್ಮ ಹತ್ರ ಬರ್ತಕ್ಕಂಥದ್ದು. ಆಯುಧಗಳಂದ್ರೆ ತಮ್ಗೆ ಗೊತ್ತಿರೋ ಹಾಗೆ ಕತ್ತಿ, ನೀವೇ ನೈಫ್ ಅಂತ ಏನು ಕರಿತೀರಿ, ಚಾಕು ಅಂತ ಏನು ಕರಿತೀರಿ, ಕತ್ತಿಗಳು, ಕುಡುಗೋಲು, ಇವೆಲ್ಲವನ್ನ ಆಯುಧಗಳನ್ನ ಕೈಯಲ್ಲಿ ಹಿಡಿದು ತಮ್ಮ ಹತ್ರ ಬರ್ತಿದ್ದಾರೆ ಅಂತಂದ್ರೆ ಧಕ್ಕೆ ಆಗ್ತಕ್ಕಂಥದ್ದು, ತೊಂದರೆಗಳು ಹೆಚ್ಚಾಗಿ ಬರುತ್ತೆ ಜೀವನದಲ್ಲಿ ಅಂತಕ್ಕಂಥ ಸೂಚನೆಯನ್ನು ಕೊಡುತ್ತೆ. ಅದೇ ರೀತಿಯಾಗಿ ಕೆಲವು ಜನ ನೋಡ್ತಾರೆ, ನಾವು ಕನಸಿನಲ್ಲಿ ಊಟ ಮಾಡಿರ್ತಾರೆ ಅನಿಸ್ತಾ ಇದೆ ಅಂದ್ರೆ ಭೋಜನವನ್ನು ಮಾಡ್ತಾ ಇರೋ ಕನಸು ಬೀಳುತ್ತೆ ನಮಗೆ. ಪ್ರತಿ ಸಾರಿ ನೋಡಿದಾಗ ಭೋಜನವನ್ನು ಮಾಡ್ತಿರುತ್ತೆ, ಯಾವಾಗ ನೋಡಿದ್ರು ನಾನು ಊಟ ಮಾಡ್ತಿರ್ತೀನಿ ಸ್ವಾಮಿ ಕನಸಿನಲ್ಲಿ ಭೋಜನ ಮಾಡ್ತಕ್ಕಂಥ, ಅಥವಾ ಬೇರೆ ಯಾರೋ ಊಟ ಮಾಡ್ತಿರೋ ಥರ ನನಗೆ ಕನಸು ಬರುತ್ತೆ ಅಂತಂದ್ರೆ ರೋಗಪೀಡೆ ಅಂತ ಕರೀತಾರೆ. ಅಂದ್ರೆ ಶಾರೀರಿಕವಾಗಿ ತಮಗೆ ಕಾಯಿಲೆಗಳು ಶೀಘ್ರಾತಿ ಶೀಘ್ರವಾಗಿ ಬರುತ್ತೆ ಅಂತ ಅರ್ಥ. ಹಾಗೆ ಉತ್ತಮವಾಗಿರ್ತಕ್ಕಂಥ ಇನ್ನೊಂದು ಫಲ ಅಂತಂದ್ರೆ ಕನಸಿನಲ್ಲಿ ಹಣ್ಣುಗಳನ್ನು ನೋಡೋದ್ರಿಂದ ಶೋಫಲ ಉಂಟಾಗತ್ತೆ ಮತ್ತೆ ಕಾರ್ಯಸಿದ್ಧಿ ಆಗತ್ತೆ ಹೇಳ್ತಾರೆ. ಏನ್ ಸ್ವಾಮಿ ಹಣ್ಣುಗಳು ಅಂತ ನೋಡಿದಾಗ ಬಾಳೆಹಣ್ಣಾಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು. ಅದೇ ರೀತಿಯಾಗಿ ಕೇಳಿದ್ರೆ ಇಂತಹ ಉತ್ತಮ ಫಲಗಳನ್ನು ತಾವು ಕನಸಿನಲ್ಲಿ ನೋಡೋದ್ರಿಂದವ ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ಲವೋ ಅವರಿಗೆ ಶೀಘ್ರಾತಿ ಶೀಘ್ರವಾಗಿ ಸಂತಾನ ಉಂಟಾಗತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಯಾರಿಗಾರು ಪೂರ್ಣ ಫಲ ಅನ್ಸ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿ ಏನಾದ್ರು ಕಾಣಿಸ್ಕೊಳ್ತು ಅಂದ್ರೆ ಬಾರಿ ಬಾರಿಗೂ ನಮಗಿರ್ತಕ್ಕಂಥ ಸಂತಾನ ದೂರವಾಗಿ ನಮಗೆ ಸಂತಾನ ಪ್ರಾಪ್ತವಾಗುತ್ತೆ ಅಂತಕ್ಕಂತಹ ಸೂಚನೆಯನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ನಿಮ್ಮ ಒಂದು ಸ್ವಪ್ನದಲ್ಲಿ ಕೆಂಪು ಅಥವಾ ಕಪ್ಪು ಬಣ್ಣದ ವರ್ಣಗಳನ್ನು ಯಥೇಚ್ಛವಾಗಿ ನೋಡ್ತಾ ಇದ್ದೀರಿ, ಕನಸಲ್ಲಿ ಬರ್ತಾ ಇದೆ ಕೆಂಪು ಮತ್ತು ಕಪ್ಪು ವರ್ಣ ಅಂತಂದ್ರೆ ಕೇಡು ಸಂಭವಿಸ್ತಕ್ಕಂಥದ್ದು ಅಂತ ಹೇಳ್ತಾರೆ. ಹಾಗೆ ಮತ್ತೆ ಮುಂದುವರೆದು ನೋಡಿದಾಗ ಕನಸಿನಲ್ಲಿ ಅಮೇಧ್ಯ, ಅಮೇಧ್ಯ ಅಂದ್ರೆ ಮಲ, ಅದನ್ನು ನಾನು ಹೆಚ್ಚಿಗೆ ವಿಸ್ತರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆ ಮಲವನ್ನು ತಾವು ಕನಸಿನಲ್ಲಿ ಕಾಣ್ತಾ ಇದ್ರೆ ಹೆಚ್ಚು ಹೆಚ್ಚಾಗಿ ಧನಲಾಭ ಆಗುತ್ತೆ ಅಂತ ಕರೀತಾರೆ. ಅದೇ ರೀತಿಯಾಗಿ ನಾವು ಕನಸಿನಲ್ಲಿ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡ್ತಿದ್ದೀವಿ ಅಂತಂದ್ರೆ ನಮಗೆ ರೋಗ ಬಾಧೆ ಬರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಕನಸಿನಲ್ಲಿ ವಿಪರೀತವಾಗಿರ್ತಕ್ಕಂಥ ಮಳೆ ಬರ್ತಾ ಇದೆ ಅಂತಂದ್ರೆ ಕಷ್ಟಗಳು ಬರ್ತಕ್ಕಂಥದ್ದು, ಪ್ರಯಾಣ ಹೆಚ್ಚಿಗೆ ಆಗ್ತಕ್ಕಂತಹ ಸಂಭವ ಇರುತ್ತೆ. ಹಾಗೆ ಕನಸಿನಲ್ಲಿ ತಾವು ಅಂತರಿಕ್ಷದಲ್ಲಿ ತಿರುಗಾಡದ ಹಾಗೆ ಅನ್ಸಿದ್ರೆ ಏನಾಗ್ತಕ್ಕಂಥದ್ದು ಕೇಳಿದ್ರೆ ತಮ್ಮ ಒಂದು ಸ್ಥಾನ ಪಲಟ ಆಗತ್ತೆ, ಅಂದ್ರೆ ಸ್ಥಾನ ಚಲನೆ ಆಗತ್ತೆ ಅಂತಕ್ಕಂಥ ಸೂಚನೆಯನ್ನ ಕೊಡ್ತಕ್ಕಂಥದ್ದು. ಹಾಗೆ ಕನಸಿನಲ್ಲಿ ಸಂಗೀತ ಕೇಳ್ತಕ್ಕಂಥದ್ದು, ಕನಸಿನಲ್ಲಿ ಸಂಗೀತ ಬರ್ತಕ್ಕಂಥದ್ದು, ಮತ್ತು ಯಾರ್ದೋ ಹತ್ರ ಸಾಲ ಮಾಡಿರೋ ಥರ, ಅಂದರೆ ಸಾಲ ಮಾಡ್ತಕ್ಕಂಥದ್ದು, ಯಾರ್ದೋ ಹತ್ರದಲ್ಲಿ ಆಟವನ್ನು ಆಡಿರೋ ಥರ ಕನಸುಗಳು ಬೀಳ್ತಾ ಇದ್ದರೆ, ಇವೆಲ್ಲ ಏನು ಕೇಳಿದ್ರೆ ನಿಮಗೆ ಜೀವನದಲ್ಲಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಅಂತ ಹೇಳಿ. ಅಂದರೆ ಕಷ್ಟಗಳು ತಮಗೆ ಒದಗಿ ಬರುತ್ತೆ. ಹಾಗೂ ಏನು ಕೇಳಿದ್ರೆ ತಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಾವಕಾಶ, ಅಂದರೆ ನಿಧಾನಗತಿಯಲ್ಲಿ ವಿಳಂಬ ರೀತಿಯಲ್ಲಿ ಆಗುತ್ತೆ ಅಂತಕ್ಕಂಥ ವಿಚಾರ ತೋರಿಸುತ್ತೆ. ಹಾಗೆ ಮುಂದುವರೆದು ನೋಡಿದಾಗ ಏನ್ ಹೇಳ್ತಾರೆ ಗ್ರಂಥದಲ್ಲಿ ಅಂತಂದ್ರೆ, ಬೆಳೆಯನ್ನ ಕಂಡ್ರೆ, ಬೆಳೆ ಅಂತಂದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆ ತಾವೇನ್ ಹೇಳ್ತೀರಿ ಅದನ್ನು ಕಂಡ್ರೆ ಸಮೃದ್ಧಿ ಆಗ್ತಕ್ಕಂಥದ್ದು, ಅಂದ್ರೆ ತಮಗೆ ಶೋಭಗಳು ಪ್ರಾಪ್ತವಾಗುತ್ತೆ, ಧನ ಪ್ರಾಪ್ತವಾಗುತ್ತೆ, ಶೋಭಗಳು ಕಾಣಿಸ್ಕೊಳ್ಳುತ್ತೆ ಅಂತಕ್ಕಂಥ ವಿಚಾರವನ್ನು. ಹಾಗೆ ಮುಂದುವರೆದು ನೋಡಿದಾಗ ಕನಸಿನಲ್ಲಿ ಪ್ರತಿ ಸಾರಿ ಜಗಳ ಆಡ್ತಕ್ಕಂಥದ್ದು, ಅಂದ್ರೆ ನನ್ನ ಕನಸಿನಲ್ಲಿ ಬರೀ ಜಗಳ ಆಡ್ತಕ್ಕಂಥ, ಕಲಹ ಮಾಡ್ತಕ್ಕಂಥ ಕನಸುಗಳೇ ಬೀಳುತ್ತೆ, ಅಂದ್ರೆ ಹಾನಿ ಆಗ್ತಕ್ಕಂಥದ್ದು, ಮುಂದೆ ತುಂಬಾ ತೊಂದರೆಗಳು ಬರುತ್ತೆ ಅಂತಕ್ಕಂತಹ ಸಂಗತಿಯನ್ನ ಸ್ವಪ್ನಮುಖವಾಗಿ ನಾವು ಕಂಡುಕೊಳ್ಳಬಹುದು. ಹಾಗೆ ಕನಸಿನಲ್ಲಿ ಪ್ರತಿ ಬಾರಿಯೂ ಸಹಿತ ನೀರಿನಲ್ಲಿ ಮುಳುಗಿರೋ ಹಾಗೆ ಕೆಲವು ಜನರು ಕನಸು ಬೀಳುತ್ತೆ. ನೀರಿನಲ್ಲಿ ಮುಳುಗ್ತಾ ಇದ್ದೀವಿ, ನಾವು ಮುಳುಗ್ತಾ ಇದ್ದೀವಿ ಅಂತಕ್ಕಂಥ ಕನಸು ಬೀಳುತ್ತಾ ಇರುತ್ತೆ. ಹೀಗಾದ್ರೆ ದೇಹ ಪೀಡೆ ಅಂತ ಕರೀತಾರೆ, ಅಂದ್ರೆ ರೋಗ ಬರ್ತಕ್ಕಂಥದ್ದು, ದೇಹ ಪೀಡೆ ಉಂಟಾಗತ್ತೆ ಅಂತ ಅರ್ಥ. ಅದೇ ಆ ಒಂದು ನೀರಿನಲ್ಲಿ ಮುಳುಗಿ ತಾವು ಎದ್ದಿರೋ ಹಾಗೆ ಕನಸು ಬಿದ್ದರೆ ಆ ರೋಗ ನಾಶವಾಗುತ್ತೆ, ಅಂದ್ರೆ ತಮಗಿರ್ತಕ್ಕಂಥ ಶಾರೀರಿಕ ಕಾಯಿಲೆಗಳು ಶೀಘ್ರಾತಿ ಶೀಘ್ರವಾಗಿ ನಿವಾರಣೆ ಆಗುತ್ತೆ ಅಂತಕ್ಕಂತಹ ಸೂಚನೆಯನ್ನ ಕೊಡುತ್ತೆ. ಅದೇ ರೀತಿಯಾಗಿ ನಾವು ನೋಡಿದಾಗ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತಕ್ಕಂಥದ್ದು, ದೇವರ ಪೂಜೆ ಮಾಡಿರೋ ಹಾಗೆ ಕನಸು ಬೀಳ್ತಕ್ಕಂಥದ್ದು, ಮತ್ತೇನು ಕೇಳಿದ್ರೆ ಭಗವಂತನ ಆರಾಧನೆ ಮಾಡ್ತಾ ಇದ್ದೀವಿ, ಈ ಎಲ್ಲ ರೀತಿಯಾದಂತಹ ಕನಸುಗಳು ತಮಗೆ ಬೀಳ್ತಾ ಇದ್ದಾರೆ ಅಂದ್ರೆ ತಮಗಿರತಕ್ಕಂಥ ಸಂಕಷ್ಟಗಳು ನಿವಾರಣೆ ಆಗಿ ಧನಲಾಭ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಹೀಗೆ ಕನಸುಗಳು ಏನಾಗುತ್ತೆ ಕೇಳಿದ್ರೆ ನಮ್ಮ ಜೀವನದಲ್ಲಿ ಈ ರೀತಿಯಾದಂತಹ ಹಲವಾರು ಸೂಚನೆಗಳನ್ನ ಕೊಡ್ತಕ್ಕಂಥದ್ದಾಗಿದೆ. ಅದು ನಮ್ಮ ಸುಪ್ತ ಮನಸ್ಥಿತಿ ಕೂಡ ಆಗಿರ್ತಕ್ಕಂಥದ್ದು. ನಾವು ಪ್ರತಿನಿತ್ಯ ಏನು ವಿಚಾರ ಮಾಡ್ತೇವೆ, ಬೆಳಗಿಂದ ಸಾಯಂಕಾಲ ಕೆಲಸ ಮಾಡಿರ್ತೇವೆ, ಅಥವಾ ಏನು ಕೇಳಿದ್ರೆ ಯಾವುದಾದ್ರೂ ಒಂದು ವಿಚಾರದ ಕುರಿತು ಆಲೋಚನೆಯನ್ನು ಮಾಡ್ತಾ ಇರ್ತೀವಿ, ಇವು ಕೂಡ ಏನಾಗುತ್ತೆ ಕೇಳಿದ್ರೆ ನಮಗೆ ಕನಸಿನ ರೂಪದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಯಾವ ಸಂದರ್ಭದಲ್ಲಿ ಕನಸುಗಳು ನಮಗೆ ಈ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂದ್ರೆ ಯಾವ ಸಮಯದಲ್ಲಿ ಬೀಳ್ತಕ್ಕಂಥ ಸ್ವಪ್ನಗಳು, ಕನಸುಗಳು ನಿಜವಾಗತ್ತೆ, ಎಷ್ಟರ ಮಟ್ಟಿಗೆ ನಿಜವಾಗತ್ತೆ, ಯಾವ ಸಮಯದಲ್ಲಿ ಬೀಳ್ತಕ್ಕಂಥ ಕನಸುಗಳು ನಿಜವಾಗೋದಿಲ್ಲ, ಈ ವಿಚಾರವಾಗಿ ನಾವು ತಿಳಿದುಕೊಳ್ಳೋಣ. ಯಾವ ಸಮಯದಲ್ಲಿ ಕನಸು ಬಿದ್ದರೆ ಏನು ಫಲ ಅಂತಕ್ಕಂತಹ ವಿಚಾರವನ್ನು ಇವಾಗ ನೋಡೋಣ.
ಸಂಜೆ 6 ಗಂಟೆಯಿಂದ 9 ಗಂಟೆ ಒಳಗಡೆ ತಮಗೇನಾದ್ರು ಕನಸುಗಳು ಬಿದ್ದಲ್ಲಿ, ಆ ಸಂದರ್ಭದಲ್ಲಿ ಕೆಲವು ಜನ ನಿದ್ರೆ ಹೋಗ್ಬಿಡ್ತಾರೆ. ಅಂದರೆ ಸಾಯಂಕಾಲ ಆ ಸಂದರ್ಭದಲ್ಲಿ ಕೆಲವು ಜನ ನಿದ್ದೆ ಮಾಡ್ತಕ್ಕಂಥ ಕೆಲವು ಜನರಿಗೆ ಅಭ್ಯಾಸ ಇರುತ್ತೆ, ಎಲ್ಲರಿಗೂ ಅಲ್ಲ, ಕೆಲವು ಜನರಿಗೆ ಸಾಯಂಕಾಲ 6 ಗಂಟೆಯಿಂದ ಊಟ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ನಿದ್ದೆ ಮಾಡ್ಬಿಡ್ತಾರೆ ಕೆಲವು ಜನ. ಅಂದರೆ ಕೆಲಸಕ್ಕೆ ಹೋಗಿ ಬಂದಿರತಕ್ಕಂಥವ್ರು ಕೆಲವು ಜನ ಪಾಪ. ಹಾಗಾಗಿ ಅವ್ರಿಗೆ ಸಾಯಂಕಾಲ 6 ಗಂಟೆಯಿಂದ 9 ಗಂಟೆ ಒಳಗಡೆ ಏನಾದ್ರು ಕನಸು ಬಿದ್ದರೆ ಆ ಕನಸಿನ ಫಲ ಏನು ಕೇಳಿದ್ರೆ ಒಂದು ವರ್ಷದೊಳಗಡೆ ಆ ಒಂದು ಫಲಗಳು ನಿಮಗೆ ದೊರಕುತ್ತೆ ಅಂತ ಅರ್ಥ. ಇನ್ನು ಅದೇ ರಾತ್ರಿ 9 ಗಂಟೆಯಿಂದ 12 ಗಂಟೆ, ರಾತ್ರಿ 12 ಗಂಟೆ ಏನಿರುತ್ತೆ ಹೊರಗಡೆ ಬಿದ್ದರೆ ಅವರು ಕೂಡ ಏನು ಕೇಳಿದ್ರೆ ಸ್ವಲ್ಪ ನಿಧಾನಗತಿಯಲ್ಲಿ 1-2 ತಿಂಗಳು 3 ತಿಂಗಳು ಆ ಒಂದು ಸಮಯನ ತೆಗೆದುಕೊಳ್ತಕ್ಕಂಥ. ಅದೇ ರೀತಿಯಾಗಿ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆ ಒಳಗಡೆ ಕನಸುಗಳು ಬಿದ್ದಲ್ಲಿ ಒಂದೇ ತಿಂಗಳಲ್ಲಿ ತಮಗೆ ಆ ಒಂದು ಕನಸುಗಳ ಫಲಗಳು ಪ್ರಾಪ್ತವಾಗ್ತಕ್ಕಂಥದ್ದು. ಹಾಗೂ ಇನ್ನು ಬೆಳಗಿನ ಜಾವ ಅಂತ ಹೇಳ್ತಾರೆ. ಬೆಳಗಿನ ಜಾವ ಸೂರ್ಯ ಉದಯ ಸಂದರ್ಭದ ಕನಸುಗಳು ಬಿದ್ದಲ್ಲಿ ಕೇವಲ 3-3 ದಿನಗಳಲ್ಲಿ ಆ ಕನಸುಗಳು ತಮಗೆ ಫಲವನ್ನ ತೋರ್ಪಡಿಸುತ್ತೆ ಅಂತಕ್ಕಂಥ ವಿಚಾರ ನೋಡಲಾಗಿದೆ. ಹಾಗೂ ಕೆಲವು ಜನರಿಗೆ ಈ ಸಂದರ್ಭದಲ್ಲಿ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ವ್ಯತಿರಿಕ್ತವಾಗಿರ್ತಕ್ಕಂಥ ಕೆಟ್ಟ ಕೆಟ್ಟ ಕನಸು ಬೀಳುತ್ತೆ. ಅದೇನಾಗುತ್ತೆ ಕೇಳಿದ್ರೆ ಆ ಅರ್ಧ ದಿನಗಳಲ್ಲೇ, ದಿನದ ಅರ್ಧ ದಿನದಲ್ಲಿ ಏನೇನು ಕೇಳಿದ್ರೆ ಆ ಕನಸುಗಳ ಒಂದು ಫಲ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ಕನಸುಗಳು ಅಂತಕ್ಕಂಥದ್ದು ಅವರವ್ರ ನಂಬಿಕೆ ಬಿಟ್ಟಿದ್ದು, ನಂಬಲೇಬೇಕು ಅಂತಿಲ್ಲ. ಆದರೆ ಕನಸುಗಳು ಮನುಷ್ಯನ ಏನು ಕೇಳಿದ್ರೆ ಸುಪ್ತ ಮನಸ್ಥಿತಿಗಳೇನಿರುತ್ತೆ, ನಾವೇನು ಆಲೋಚನೆ ಮಾಡ್ತಾ ಇರ್ತೀವಿ ಪ್ರತಿನಿತ್ಯ ಬೆಳಗ್ಗಿಂದ ಸಾಯಂಕಾಲದವರೆಗೂ. ಯಾಕೆಂದ್ರೆ ಮನುಷ್ಯ ಹತ್ತು ಹಲವಾರು ರೀತಿಯಲ್ಲಿ ಗೊಂದಲಗಳಿಗೆ ಏನಾಗ್ತಾನೆ ಕೇಳಿದ್ರೆ ಈಡಾಗಿರ್ತಾನೆ, ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾನೆ. ಹಣಕಾಸು, ಜೀವನ, ಉದ್ಯೋಗ ಅಂತೇಳಿ, ಸಂತಾನ, ಕಲ್ಯಾಣ, ಎಲ್ಲ ವಿಚಾರವಾಗಿ ಮನುಷ್ಯ ಏನು ಕೇಳಿದ್ರೆ ಆಲೋಚನೆ ಮಾಡ್ತಾ ಇರ್ತಾನೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಷ್ಟಗಳಿರುತ್ತೆ, ಒಂದೊಂದು ಆಲೋಚನೆಗಳಿರುತ್ತೆ, ಒಂದೊಂದು ಸಮಸ್ಯೆಗಳಿರುತ್ತೆ. ಅದೇ ವಿಚಾರವಾಗಿ ನಾವು ಹೆಚ್ಚು ಹೆಚ್ಚು ಆಲೋಚನೆಯನ್ನು ಮಾಡಿದಾಗ ಏನಂತ ಕೇಳಿದ್ರೆ ಕೆಲವು ಜನರಿಗೆ ಪ್ರತಿನಿತ್ಯನೂ ಕೂಡ ಕನಸು ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಹೇಳೋದೇನೆಂದ್ರೆ ಪ್ರತಿನಿತ್ಯವೂ ಮತ್ತೆ ಏನು ಕೇಳಿದ್ರೆ ಹಗಲು ರಾತ್ರಿ ಮಧ್ಯಾಹ್ನ ಅಂದೇನೆ ಅದೇ ಕನಸು ಪದೇ ಪದೇ ಬೀಳ್ತಾ ಇತ್ತಂದ್ರೆ ಅವ್ರು ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಅವಶ್ಯಕತೆ ಇಲ್ಲ. ತಮಗೆ ಸೂಚನಾ ರೀತಿಯಲ್ಲಿ ಏನು ಕೇಳಿದ್ರೆ ಅಪರೂಪಕ್ಕೆ ಕಾಣಿಸ್ಕೊಳ್ತಕ್ಕಂಥದ್ದು, ಅಥವಾ ಏನು ಕೇಳಿದ್ರೆ ಒಂದೇ ಕನಸು ನಿಮಗೆ ಬಾರಿ ಬಾರಿ ಬೀಳ್ತಾ ಇತ್ತು ಬೆಳಗಿನ ಜಾವ ಅಂದ್ರೆ ಆ ಕನಸು ನಿಜ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದನ್ನ ನಾವೇನು ಕೇಳಿದ್ರೆ ಆಲೋಚನೆ ಮಾಡ್ತಕ್ಕಂಥದ್ದು, ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ನಮ್ಮ ಮನಸ್ಸಿಗೆ ತೆಗೆದುಕೊಂಡು ನಂತರದಲ್ಲಿ ಕನಸಿನ ಫಲವನ್ನು ನಾವು ತಿಳ್ಕೊಳ್ಬೇಕು ಅಂತಕ್ಕಂಥದ್ದು. ಈ ಇಷ್ಟು ವಿಚಾರಗಳೇನು ಕೇಳಿದ್ರೆ ಸ್ವಪ್ನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದರೆ ಮನುಷ್ಯನ ಜೀವನದಲ್ಲಿ ಕನಸುಗಳು ಎಷ್ಟು ಪರಿಣಾಮವನ್ನು ಬೀರುತ್ತೆ, ಏನೇನು ಫಲಗಳನ್ನು ನೀಡುತ್ತೆ ಅಂತಕ್ಕಂತಹ ವಿಚಾರವನ್ನು ಇಂದಿನ ಸಂಚಿಕೆಯಲ್ಲಿ ತಾವು ತಿಳ್ಕೊಂಡಿದ್ದೀರಿ. ಇನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಮತ್ತೊಂದು ವಿಚಾರವಾಗಿ ಹಲವಾರು ಮಾಹಿತಿಗಳನ್ನು ತಮಗೆ ತೆಗೆದುಕೊಂಡು ಬರ್ತೇವೆ. ಮತ್ತು ಹಾಗೆ ಈ ಸ್ವಪ್ನಗಳ ಕುರಿತಾಗಿ ನಾನೇನಿವಾಗ ಆ ವಿಚಾರಗಳನ್ನು ತಮ್ಮೊಡನೆ ನಾನು ಹಂಚ್ಕೊಂಡಿದ್ದೀನಿ, ಇದು ಯಾವುದು ಕೂಡ ನಾನು ಸೃಷ್ಟಿಸಿಕೊಂಡು ಹೇಳಿರ್ತಕ್ಕಂಥದ್ದಲ್ಲ, ಅಂದರೆ ನಾನೇ ಸೃಷ್ಟಿ ಮಾಡಿಕೊಂಡು ಹೇಳಿರ್ತಕ್ಕಂಥ ವಿಚಾರಗಳಾಗಿರೋದಿಲ್ಲ. ಇದೊಂದು ಒಳ್ಳೆಯ ಗ್ರಂಥದಲ್ಲಿ ಅನುಭವಿ ಶಾಸ್ತ್ರಕಾರರು ಏನು ಕೇಳಿದ್ರೆ ಈ ಒಂದು ಗ್ರಂಥವನ್ನು ಬರೆದು ಸ್ವಪ್ನ ವೃತ್ತಾಂತ ಯಾವ ರೀತಿಯಾಗಿರುತ್ತೆ ಅಂತಕ್ಕಂತಹ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಅದು ತಮಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಸ್ವಪ್ನ ಫಲ ವೃತ್ತಾಂತವನ್ನು ಇವತ್ತು ನಾನು ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಳಗೆ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಈ ಮುಂದಿನ ಸಂಚಿಕೆಯಲ್ಲಿ ನಾವು ಏನು ಕೇಳಿದ್ರೆ ಮತ್ತೊಂದು ವಿಚಾರವಾಗಿ ತಮಗೆ ಅನುಕೂಲವಾಗತಕ್ಕಂಥ ವಿಡಿಯೋವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ನಾವು ಸಂಚಿಕೆಯನ್ನು ಇಲ್ಲಿ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಸನಾತನ ಧರ್ಮವನ್ನು ಬೆಳೆಸ್ತಕ್ಕಂತಹ ಗುಣವನ್ನು ಬೆಳೆಸ್ಕೊಳ್ಳಿ, ಮಕ್ಕಳಿಗೂ ಕೂಡ ಒಳ್ಳೆಯ ಸಂಸ್ಕಾರವನ್ನು ಕೊಡಿ. ಇವಾಗ ನೀವೇನು ಸಂಸ್ಕಾರ ಕೊಡ್ತೀರಿ ಅದು ನಮ್ಮ ಧರ್ಮವನ್ನು, ನಮ್ಮ ಒಂದು ಆಚರಣೆಯನ್ನು, ನಮ್ಮ ಒಂದು ಭಾರತ ದೇಶದ ಘನತೆಯನ್ನು ಉಳಿಸ್ತಕ್ಕಂಥದ್ದು, ಇದು ಸತ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಸನಾತನ ಧರ್ಮ ಉಳಿಸ್ತಕ್ಕಂಥ ಒಂದಿಷ್ಟು ಮನಸ್ಥಿತಿಯನ್ನು ಮಕ್ಕಳಿಗೆ ಬೆಳೆಸಿ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕಾ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.